ಶಾಸಕ Gulihatti Shekhar ಅವರ ವಿಚಾರವಾಗಿ ಒಂದಷ್ಟು ಅನುಮಾನ ಇತ್ತು ಅಂತ ಕಾಣಿಸುತ್ತೆ. ಈ ಕಾರಣಕ್ಕಾಗಿಯೇ Gulihatti Shekhar ಅವರು ಕಾಂಗ್ರೆಸ್ಗೆ ಹೋಗ್ಬಿಡ್ತಾರೆ, ಇಲ್ಲ ಜೆಡಿಎಸ್ಗೆ ಹೋಗ್ಬಿಡ್ತಾರೆ, ಸರ್ಕಾರವನ್ನ ಸೇರ್ಕೊಂಡ್ಬಿಡ್ತಾರೆ ಅನ್ನುವಂಥ ರೀತಿಲಿ ಒಂದಷ್ಟೆಲ್ಲ ಅನುಮಾನ ಇತ್ತು. ಕಾಂಗ್ರೆಸ್ ಜೆಡಿಎಸ್ನಿಂದ ರಿವರ್ಸ್ ಆಪರೇಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ Gulihatti Shekhar ಏನ್ ಹೇಳಿದ್ದಾರೆ ಅಂದ್ರೆ, ನನಗೆ ಮೂರ್ನಾಲ್ಕು ಜನರನ್ನ ಬಿಜೆಪಿಗೆ ಎಳೆದುಕೊಂಡು ಬರುವ ಶಕ್ತಿ ಇದೆ, ನಾನ್ ಯಾಕೆ ರಿವರ್ಸ್ ಆಪರೇಷನ್ಗೆ ಒಳಗಾಗ್ಲಿ? ಹೊಸದುರ್ಗ ಶಾಸಕ Gulihatti Shekhar ಕೊಟ್ಟಿರುವಂತಹ ಹೇಳಿಕೆ ಇದು. ನನ್ನ ಕ್ಷೇತ್ರದ ಜನ ನನಗೆ ಮತ ಹಾಕಿ ಗೆಲ್ಲಿಸಿದ್ದಾರೆ, ಯಡಿಯೂರಪ್ಪನವರು ಪ್ರೀತಿಯಿಂದ ಪಕ್ಷಕ್ಕೆ ನನ್ನ ಸೇರಿಸ್ಕೊಂಡಿದ್ದಾರೆ, ಹಿಂದೆ ನಾನು ಅವರಿಗೆ ದ್ರೋಹ ಬಗೆದು ಬೇರೆ ಪಕ್ಷಕ್ಕೆ ಹೋಗುವ ಪ್ರಶ್ನೆನೇ ಇಲ್ಲ ಅಂತ Gulihatti Shekhar ಹೇಳಿದ್ದಾರೆ. ಆಮೇಲೆ ಗೂಳಿಹಟ್ಟಿ ಬಿಟ್ಟಿಗೆ ಸಿಕ್ಕಿದ್ದಾರೆ ಅಂತ ಎಲ್ಲರೂ ನನ್ನ ಹೆಸರನ್ನ ಹೇಳ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ ಬಿಜೆಪಿ ಶಾಸಕ Gulihatti Shekhar ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾವು ಇನ್ನ ಕೇಳಿ ಇಲ್ಲಿ, ನಾವು ಇನ್ನ ಒಬ್ಬರ ಇಬ್ಬರ ಐದು ಜನ ಎಳ್ಕೊಂಬರ್ತೀವಿ ಹೊರತು ನಾವು ಆಪರೇಷನ್ ಮಾಡೋದು ತಪ್ಪು. ಇನ್ನ ಬೇಕಾದ್ರೆ 5-6 ಜನ ಎಳ್ಕೊಂಬರೋಂಥ ಶಕ್ತಿ ದೇವ್ರು ನಮಗೆ ಕೊಟ್ಟಿದ್ದಾನೆ.
ಸರ್, ನಿಮ್ಮನ್ನು ಯಾರು ಕಾಂಗ್ರೆಸ್ನವರು ಜೆಡಿಎಸ್ ಸಂಪರ್ಕ ಮಾಡಿದ್ದಾಗಲಿ?
ಖಂಡಿತ ಯಾವುದೂ ಇಲ್ಲ, ಅದೆಲ್ಲ ಸುಳ್ಳು, ಅದೆಲ್ಲ ಶುದ್ಧ ಸುಳ್ಳು. ನಾವಿಲ್ಲಿ ಪಾರ್ಟಿನಲ್ಲಿದ್ದೀವಿ, ನಾವು ಪದೇ ಪದೇ ಹೇಳ್ತಾ ಇದ್ದೀನಿ ನಾನು, ನನ್ನ ಕ್ಷೇತ್ರದ ಜನ ಹಣ ಕೊಟ್ಟು ಊಟ ಕೊಟ್ಟು ಓಟ್ ಹಾಕಿರೋದು. ಹಾಗಾಗಿ ಅವರ ಋಣ ತೀರಿಸ್ಬೇಕಂದ್ರೆ ಮತ್ತೆ ಯಡಿಯೂರಪ್ಪ ಸಾಹೇಬರು ಪ್ರೀತಿಯಿಂದ ಸೀಟ್ ಕೊಟ್ಟಿದ್ದಾರೆ. ಈಗ ಪಕ್ಷದಲ್ಲಿದ್ದೀನಿ, ಪಕ್ಷದಲ್ಲೇ ನಾವು ಇರ್ತೀವಿ. ಹಾಗಾಗಿ ದಯಮಾಡಿ
ನಿಮ್ಮ ಹೆಸರಾಗ ಚಾಲ್ತಿ ಬರ್ತದೆ ಸರ್, ಯಾರಿಗೆ ಬಿಡ್ತಾರ
ಬಿಡ್ತಾರೆ. ಬಿಟ್ಟು ಸಿಕ್ಕಿರೋದು Gulihatti Shekhar ಒಬ್ಬರೇ ಸಿಕ್ಕಿರೋದು,
ನಿನ್ನೆ ಕುಮಾರಸ್ವಾಮಿ ಅವರು ಕೂಡ ಬಿಜೆಪಿನಲ್ಲೇ ನನ್ನ ಹಿತೈಷಿಗಳಿದ್ದಾರೆ, ಅವರೇ ನನ್ನ ಸರ್ಕಾರ ರಕ್ಷಣೆ ಮಾಡ್ತಾ ಇದ್ದಾರೆ.
ಬೇರೆ ಇರ್ಬೋದನ್ನ ಅಂತಲ್ಲ.